ಜಯತೆ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಮಧುವಿಗಿಂತ ಮಧುರವಾದ ಮಾತು ಮನಸ್ಸು ಕಾಯಕ. ಮಧುವಿಗಿಂತ ಮಧುರವಾದ ಮಾತು ಮನಸ್ಸು ಕಾಯಕ. ಬೆಳೆಸಿಕೊಂಡು ಬಂದ ನರನ ಬಾಳು ಬದುಕು ದೈವಿಕ.
ಚಂದಾಪುರ ಪುರಸಭೆವತಿಯಿಂದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತ್ಯೋತ್ಸವ ಆಚರಿಸಲಾಯಿತು. ಪುರಸಭೆಯ ಅಧ್ಯಕ್ಷರಾದ ಶಾರದ ವರದರಾಜು ಹಾಗೂ ಉಪಾಧ್ಯಕ್ಷೆ ಮಂಜುಳ ರವೀಂದ್ರರೆಡ್ಡಿ ಮಹಾತ್ಮರ ಭಾವಚಿತ್ರಗಳಿಗೆ ಪುಷ್ಪನಮನಗಳನ್ನು ಸಲ್ಲಿಸಿದರು. ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರುಗಳ ತತ್ವಗಳನ್ನು ಪಾಲಿಸುವಂತೆ ಪುರಸಭೆ ಅಧ್ಯಕ್ಷೆ ಶಾರದ ವರದರಾಜ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಬೈರೇಶ್ ಆಡಳಿತ ಸಿಬ್ಬಂದಿಗಳಿಗೆ ಹಾಗೂ ಪೌರಕಾರ್ಮಿಕರಿಗೆ ಗಾಂಧೀಜಿ ದಿನಾಚರಣೆ ಮಹತ್ವದ ಬಗ್ಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರು ಸ್ವಚ್ಛತಾ ಸೇವಾ ಕಾರ್ಯಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಕಂದಾಯ ಅಧಿಕಾರಿ ಸುಧಾಕರ್, ಹಿರಿಯ ಅಭಿಯಂತರ ಆದರ್ಶ, ಹಿರಿಯ ಆರೋಗ್ಯ ಅಧಿಕಾರಿ ರಮೇಶ್ ಎಲ್ಲರಿಗೂ ಸಿಹಿ ವಿತರಣೆ ಮಾಡಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಆಡಳಿತ ಸಿಬಂದಿಗಳು ಹಾಗೂ ಪೌರಕಾರ್ಮಿಕರು
ಸ್ವಾವಲಂಬನೆ,
ಸ್ವಚ್ಛತೆ
ಹಾಜರಿದ್ದರು.
ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ. ಇದನ್ನು ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಮೊದಲು ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ನೂರ ಐವತ್ತೈದನೇ ಗಾಂಧಿ ಜಯಂತಿಯ ಶುಭಾಶಯಗಳು ಹಾಗೂ ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿಯವರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನೂರಿಪ್ಪತ್ತನೇ ಜಯಂತಿಯ ಶುಭಾಶಯಗಳು. ಗಾಂಧೀಜಿಯವರ ಸಿದ್ಧಾಂತ ಅಂದರೆ ಸ್ವಚ್ಛ ಭಾರತ್. ಸ್ವಚ್ಛ ಭಾರತ್ ಅಂದರೆ ಬರೀ ಒಬ್ಬರು ಮಾಡಿದ್ರೆ ಆಗಲ್ಲ. ನಮ್ಮ ನರೇಂದ್ರ ಮೋದಿಜಿಯವರು ಅವರು ಅದನ್ನು ಚಾಲನೆ ತಂದಿದ್ದಾರೆ. ಆದರೆ ಯಾರೂ ಪಾಲನೆ ಮಾಡ್ತಾ ಇಲ್ಲ. ಬರೀ ಅಧಿಕಾರಿಗಳು, ಸದಸ್ಯರು ಅವ್ರು ಮಾತ್ರ ಮಾಡಿದ್ರೆ ಆಗಲ್ಲ. ಸಮಸ್ತ ನಾಗರಿಕರ ಕೈ ಜೋಡಿಸಿದ್ರೇ ಸ್ವಚ್ಛ ಭಾರತ್ ಆಗೋದು. ನಮ್ಮ ಮನೆ ಫಸ್ಟ್, ನಮ್ಮ ಮನೆ ಸ್ವಚ್ಛವಾಗಿ ಇಟ್ಕೊಬೇಕು, ನಮ್ಮ ಬೀದಿ ಸ್ವಚ್ಛವಾಗಿ ಇಟ್ಕೊಬೇಕು, ಆಮೇಲೆ ನಾವಿರೋ ಜಾಗ ಸ್ವಚ್ಛವಾಗಿ ಇಟ್ಕೊಬೇಕು, ನಮ್ಮ ಏರಿಯಾ ಸ್ವಚ್ಛವಾಗಿ ಇಟ್ಕೊಬೇಕು. ಕಸನ ಎಲ್ಲಂದ್ರೆ ಅಲ್ಲಿ ಎಸಿದಿರ. ಅವರ ಸಿದ್ಧಾಂತನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಸ್ವಚ್ಛ ಭಾರತ ಅನ್ನೋದಕ್ಕೆ ಒಂದು ಇದಕ್ಕೆ ಇದಕ್ಕೆ ಅರ್ಥ ಕೊಡ್ಬೇಕು ನಾವು.
ಪುರಸಭೆಯಿಂದ ಏನೇನು ಕ್ರಮ ಕೈಗೊಂಡಿದ್ರ?
ನಾವು ಈ ಪುರಸಭೆಯಿಂದ ಈ ಆನೇಕಲ್ ಮೈನ್ ರೋಡ್ ಡಿವೈಡರ್ ಮೇಲೆ ಇಡೋ ಕಸನೆಲ್ಲ ತೆಗಿಸ್ತಾ ಇದ್ದೀವಿ. ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ತೆಗಿಸ್ತಾ ಇದ್ದೀವಿ. ಆಮೇಲೆ ರೋಡ್ ರೋಡ್ಗೂ ಬೈ ಡೇ ಬೈ ಡೇ ಗಾಡಿ ಹೋಗ್ತಾ ಇದೆ. ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡಿ ತಗೊತಾ ಇದ್ದೀರಿ. ಆದ್ರೂ ಜನ ತಿಳ್ಕೊತಾ ಇಲ್ಲ, ತಂದು ಕಸ ಡಿವೈಡರ್ ಮೇಲೇ ಇಡ್ತಾ ಇದ್ದಾರೆ. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದ್ದು ಸಿದ್ಧಾಂತ ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್ ಅಂದರೆ ರೈತ ಮತ್ತು ಯೋಧರು ನಮ್ಮ ದೇಶದ ಬೆನ್ನೆಲುಬು.
ಪಿತಾ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಪ್ರಯುಕ್ತ ಎಲ್ಲ ಚಂದಾಪುರ ಪುರಸಭೆ ವ್ಯಾಪ್ತಿಯ ಎಲ್ಲ ನಾಗರಿಕರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈಗ ನಾವು ಈಗ ತಾನೇ ನಾವು ಪೂಜೆ ಮಾಡಿದ ತಕ್ಷಣ ಆದ ತಕ್ಷಣ ಒಂದು ಪ್ರತಿಜ್ಞೆ ಮಾಡಿದ್ದೀವಿ. ಎಲ್ಲರೂ ನಾಗರಿಕರೆಲ್ಲ ಸೇರಿ ಸ್ವಚ್ಛತೆಯಲ್ಲಿ ಭಾಗವಹಿಸೋದಕ್ಕೆ ಅದು ಪ್ರತಿಜ್ಞಾ ವಿಧಿಯನ್ನು ಸಹ ಇವತ್ತು ಸ್ವೀಕರಿಸಿದ್ದೇವೆ. ಇನ್ನು ಒ- ಒಣ ಕಸ ಮತ್ತು ಹಸಿ ಕಸ ಪ್ರತ್ಯೇಕವಾಗಿ ಶೇಖರಿಸಿ ಪ್ರತಿ ಮನೆಯಿಂದ ವಸೂ ಕಲೆಕ್ಟ್ ಮಾಡಿ ನಾವು ಅದು ಡಂಪಿಂಗ್ ಯಾರ್ಡ್ಗೆ ಕಳಿಸ್ತಾ ಇದ್ದೀವಿ.